ಆ, ನಮಸ್ತೆ, ನಾನು ನಿಮ್ಮ ಸಂದೀಪ್ ಕೊಡ್ಲಾಡಿ. ಇವತ್ತು ನಮ್ಮ ಜೊತೆಗೆ ಮಂಜುನಾಥ ಕಾಮಂತರು ಕೊಡ್ಲಾಡಿಗೆ ಆಗಮಿಸಿದ್ದಾರೆ. ಆ, ಸುಮಾರು ಹನ್ನೆರಡು ವರ್ಷಗಳ ಕಾಲ ಕಾಲೇಜು ಪ್ರೊಫೆಸರ್ ಆಗಿ ಕೆಲಸ ಮಾಡಿ ಈಗ ಜರ್ನಲಿಸ್ಟ್ ಫೀಲ್ಡಿಗೆ ಬಂದಿದ್ದಾರೆ. ಹೇಗೆ ಬಂದ್ರಿ, ಯಾಕಾಗಿ ಬಂದ್ರಿ ಈ ಫೀಲ್ಡಿಗೆ?
ಸೊ ಹನ್ನೆರಡು ವರ್ಷ ಒಂದೇ ಕಡೆ ಇದ್ದು ಆ, ನನಗೆ ಆ ಉದ್ಯೋಗ ಇನ್ನು ಸಾಕು ಅಂತ ಅನ್ನಿಸ್ತು. ಇನ್ನು ಸುತ್ತಾಟ ಮಾಡಬೇಕು ಅಂತ. ಹಿಂದೆನೂ ಕೂಡ ನಾನು ಬಿ ಬಿ ಎಮ್ ಓದಿದವನು. ಬಿ ಬಿ ಎಮ್ ಓದಿ ಜರ್ನಲಿಸಮ್ ಕಲೀಲಿಕ್ಕೆ ಹೋದಾಗ ಅಲ್ಲಿ ಸುತ್ತಾಟದ ಮಹತ್ವ ಗೊತ್ತಾಯಿತು. ಸೊ ಸುತ್ತಾಡಿದಾಗ ಸಿಗುವಂತಹ ಜನರ ಆ ಒಂದು ಒಡನಾಟ, ಅವರಿಂದ ಸಿಗುವಂತಹ ಮಾಹಿತಿ, ಮತ್ತು ಬೇರೆ ಬೇರೆ ಜಾಗಗಳನ್ನು ನೋಡಿದಾಗ ನಮ್ಗೆ ಏನೊಂದು ಮಾಹಿತಿ ಸಿಗುತ್ತೆ, ಒಂದು ಖುಷಿ ಸಿಗುತ್ತೆ. ಸೊ ಅದರ ನೆನಪು ಯಾವತ್ತೂ ಇತ್ತು. ಆದರೆ ಕಲ್ತಾದ ಕೂಡಲೇ ಜಾಬ್ ಸಿಕ್ತು ಉಡುಪಿಯಲ್ಲಿ. ಸೊ ಅಲ್ಲೇ ಹನ್ನೆರಡು ವರ್ಷ ಕಂಟಿನ್ಯೂ ಮಾಡಿದೆ. ಅದ್ರ ಜೊತೆಗೆ ಇದನ್ನು ಮುಂದುವರಿಸಬಹುದಿತ್ತು ಅಂತ ಅನಿಸಿದ್ರೂ ಕೂಡ ಇಲ್ಲ ಅಂತಲೇ ನನಗೆ ಜಾಸ್ತಿ ಇದಾಯಿತು. ಅಂದರೆ ಇಲ್ಲ, ಅದರ ಜೊತೆಗೆಲ್ಲ ಆ, ಪೂರ್ತಿಯಾಗಿ ಇದರ ಜೊತೆಗೆ ಸುತ್ತಾಡಿದರೆ ಸಿಗುವಂಥ ಅನುಭವಗಳೇ ಬೇರೆ ಅಂತ ಅನ್ನಿಸಿ ಕಾಲೇಜ್ ಉದ್ಯೋಗವನ್ನು ಬಿಟ್ಟು ಈಗ ಒಂದು ವರ್ಷ ಮೂರು ತಿಂಗಳಿಂದ ಸುತ್ತಾಟದಲ್ಲೇ ಇದ್ದೇನೆ. ಕರಾವಳಿ, ಅದರಲ್ಲೂ ಕೂಡ ಉಡುಪಿ ಭಾಗವನ್ನು ಜಾಸ್ತಿ ಸುತ್ತಾಡ್ತಾ ಸುತ್ತಾಡ್ತಾ ಜನರ ಜೊತೆಗೆ ಬೆರೀತಾ, ಅವ್ರ ಜೊತೆ ಮಾತಾಡ್ತಾ, ವೀಡಿಯೋಗಳನ್ನು ಮಾತಾಡ್ತಾ ಆ, ಬದುಕ್ತಾ ಇದ್ದೇನೆ.
ಈ ಫೀಲ್ಡಿಗೆ ಬಂದ್ರ ಮೇಲೆ ಉಡುಪಿಯಲ್ಲಿ ಇನ್ನೂ ನೋಡುವಂಥ ತುಂಬ ಪ್ಲೇಸ್ ಇದೆಯಾ, ಇನ್ನೂ ನೋಡೋಕ್ಕೆ ತುಂಬ ಜಾಗಗಳಿದೆಯಾ ಅಂತ ನಿಮ್ಗೆ ಅನಿಸ್ತಾ?
ಖಂಡಿತ ಸರ್. ನನಗೆ ನಾನು ಮೊದಲು ಕಾಲೇಜ್ ಬಿಟ್ಟು ನಾನು ಏನು ಮಾಡ್ತೇನೆ ಅಂತ ಕೇಳಿದಾಗ ಇದನ್ನೇ ಹೇಳ್ತಾ ಇದ್ದೆ, ಆ ಉಡುಪಿಯ ಕಂಡೀರ ಅಂತ ಚಾನಲ್ ಮಾಡ್ತೇನೆ. ಅಲ್ಲ, ಉಡುಪಿಯಲ್ಲಿ ಅಂಥದ್ದೇನಿದೆ, ಒಂದು ಕೃಷ್ಣ ಮಠ, ಮಲ್ಪೆ ಬೀಚು ಅಷ್ಟು ಮಾತ್ರ ಅಂತ. ಆದರೆ ನಮಗೆ ಒಂದು ಒಂದೂವರೆ ವರ್ಷಗಳ ಕಾಲ ಇನ್ನೂ ಕೂಡ ನಾನೊಂದು ಒಂದು ಐದು ಪರ್ಸೆಂಟು ಇಲ್ಲ ಅಂತ. ಸೊ ನಾವು ಏನು ನೋಡಿದ್ದೀವಿ ಅಥವಾ ನಾನು ಏನು ವಿಡಿಯೋ ಮಾಡಿದ್ದೇನೆ ಅದು ಒಂದು ಐದು ಪರ್ಸೆಂಟು ಇಲ್ಲ. ಅಂದರೆ ಇದು ನಿಜಕ್ಕೂ ಉಡುಪಿ ಅನ್ನೋದು ಅಕ್ಷಯ ಪಾತ್ರೆ. ಆ, ಇಲ್ಲಿ ನೋಡ್ಲಿಕ್ಕೆ ಅಂದ್ರೆ ಈಗ ನೋಡಿ, ಇದನ್ನ ನಾನು ನೋಡಿಲ್ಲ ಅಂತ. ಇದು ಮೈನು, ಇದು ಸುಮಾರು ಈ ಜಾಗ ನಾವೀಗ ಬುದ್ಧನ ಜಡ್ಡು ಇದರಲ್ಲಿದ್ದೇವೆ, ಇದನ್ನ ನಾನು ಇದುವರೆಗೆ ನೋಡಲೇ ಇಲ್ಲ. ಸೊ ಈ ರೀತಿ ಅದು ಎಷ್ಟು ಜಾಗಗಳಿವೆ ಅಲ್ವಾ? ಸೊ ಹಾಗಾಗಿ ಆ, ಉಡುಪಿ ಅನ್ನೋದು ನಿಜಕ್ಕೂ ಅಕ್ಷಯ ಪಾತ್ರೆ. ಮತ್ತೆ ಇಲ್ಲಿ ಒಂದು ಆ, ಈ ಭಾಗದ ಜನರ ಗುಣ ನಮ್ಮನ್ನ ಬದುಕಿಸುತ್ತೆ. ಇದು ಅಕ್ಷಯ ಪಾತ್ರೆ ಎನ್ನುವುದಕ್ಕೆ ಕಾರಣ ಏನಂದ್ರೆ, ಇಲ್ಲಿ ಒಂದೇ ಯಕ್ಷಗಾನವನ್ನ ಸಾವಿರ ಸರ್ತಿ ಬೇಕಾದ್ರೂ ನೋಡುವ ಒಂದು ಕುತೂಹಲ ಜನರಲ್ಲಿದೆ.
ಜನರಲ್ಲಿದೆ.
ಆ ಒಂದೇ ಈ ಈಗ ದೈವದ ಕೋಲವನ್ನ ಆ ನಾನು ಒಂದು ವರ್ಷ ನೋಡಿದ್ದೇನೆ, ಇನ್ನೊಂದು ವರ್ಷ ನೋಡು, ಆ ರೀತಿ ಇಲ್ವೇ ಇಲ್ಲ. ಈಗ ಒಂದು ಮೆ- ಒಂದು ಯಾವುದೋ ಒಂದು ಪ್ರಸಂಗ, ಒಂದು ಮೇಳ ಒಂದು ಇದು ಮಾಡಿದ್ರೆ ಇನ್ನೊಂದು ಮೇಳ ಹೇಗೆ ಮಾಡುತ್ತೆ ಎನ್ನುವುದನ್ನು ಕೂಡ ಇಷ್ಟಪಡೋರಿದ್ದಾರೆ. ಅದು ಒಂದೇ ಮೇಳದ ಯಕ್ಷಗಾನವನ್ನು ಎಷ್ಟು ಸಲ ಬೇಕಾದರೂ ನೋಡುವಂಥವ್ರು. ಸೊ ಹೀಗೆ ಈ ಭಾಗದ ಜನರಿಗೆ ಈ ಭಾಗದ ಒಲವಿದೆಯಲ್ಲ, ಅದು ಒಂದು ಅಕ್ಷಯವಾಗಿದೆ. ಸೊ ಹಾಗಾಗಿ ನಮಗೆ ಉಡುಪಿಯಲ್ಲೇ ಬದುಕಲಿಕ್ಕೆ ಖಂಡಿತವಾಗಿಯೂ ಕೂಡ.
ಈಗ ನಿಮ್ಮ ಚಾನಲಿಗೆ ಜನರ ರೆಸ್ಪಾನ್ಸ್ ಹೇಗಿದೆ?
ಸೊ ನಾವು ಸರ್, ನಾನು ಕಾಲೇಜ್ ಬಿಡುವ ಹೊತ್ತಲ್ಲಿ, ಅಂದರೆ ಕಾಲೇಜ್ ಬಿಡೋಕ್ಕಿಂತ ಸ್ವಲ್ಪ ಹಿಂದೆ ಉಡುಪಿ ಕಂಡೀರ ಅಂತ ಒಂದು ಪೇಜ್ ಮಾಡಿದ್ವಿ. ಪೇಜ್ ಮಾಡಿದ ಕೂಡಲೇ ಏನು ಅದಕ್ಕೊಂದು ನಾನು ಕಾಲೇಜ್ ಬಿಡುವ ಹೊತ್ತಲ್ಲಿ ಒಂದು ಏಳು ಏಳುವರೆ ಸಾವಿರ ಜನರ ಇದಿತ್ತು. ಆಗ ನಾನು ವೀಡಿಯೋ ಮಾಡ್ತಾನೆ ಇರಲಿಲ್ಲ. ಸೊ ನನಗೆ ವೀಡಿಯೋ ಮಾಡುವ ಇದಿರಲು ಹೆಸಿಟೇಷನ್ ಇತ್ತು. ನಾನೊಬ್ಬ ಲೆಕ್ಚರರ್ ಆದರೂ ಕೂಡ ವೀಡಿಯೋ ಅಂದರೆ ನನಗೆ ಅಳುಕು ಇತ್ತು. ಸೊ ನಾನು ಏನು ಮಾಡ್ತಿದ್ದೆ, ಒಂದು ಕ್ಯಾಮ್ರಾ ತಗೊಂಡಿದ್ದೆ, ಕ್ಯಾಮ್ರಾ ತಗೊಂಡು ಫೋಟೋ ತೆಗೆದು ಅದಕ್ಕೆ ಬರೀತಾ ಹಾಕ್ತಾ ಇದ್ದೆ ಅಷ್ಟೇ. ಆದರೆ ಯಾವಾಗ ನನಗೆ ಹೊರಗೆ ಬಿಡಲೇಬೇಕು, ನಾನು ಕಾಲೇಜ್ ಬಿಡಬೇಕು ಅಂತ ಒಂದು ತುಡಿತ ಬಂದಾಗ, ಕಾಲೇಜ್ ಬಿಟ್ಟ ಮೇಲೆ ನಾನು ವೀಡಿಯೋ ಮಾಡಲಿಕ್ಕೆ ಶುರು ಮಾಡಿದೆ. ಸೊ ವೀಡಿಯೋ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಬಂದಂತಹ ರೆಸ್ಪಾನ್ಸು, ಸೊ ಅದಕ್ಕಿಂತ ಮುಂಚೆನೂ ಇರಲಿಲ್ಲ ಅಂತಿಲ್ಲ, ಆದರೆ ಅದೊಂದು ಲಿಮಿಟೆಡ್. ಯಾಕಂದರೆ ಓದುಗರ ಸಂಖ್ಯೆ ಅಥವಾ ಕೇವಲ ಫೋಟೋ ಮಾತ್ರ ಅಂತ ಆದರೆ ಒಂದು ಲಿಮಿಟೆಡ್ ಇರುತ್ತೆ. ಸೊ ವಿಡಿಯೋ ಮಾಡಿದ ಮೇಲೆ ಈಗ ಖಾಲಿ ಒಂದು ವರ್ಷ ಮೂರು ತಿಂಗಳಲ್ಲಿ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ಜನ ಇವತ್ತಿಗೆ ಈಗ ಫಾಲೋವರ್ಸ್ ಆಗಿದ್ದಾರೆ.
ಹಾಂ, ಈ ಕೊಡ್ಲಾಡಿಗೆ ಇವತ್ತು ಭೇಟಿ ನೀಡಿದ್ಗೆ ಏನು, ಇವಾಗಷ್ಟೇ ಭೇಟಿ ನೀಡಿದ್ರಿ, ಹೇಗೆ ಅನುಭವ ನಿಮ್ಮದು?
ಇಲ್ಲ ಸರ್, ನನಗೆ ಯಾವತ್ತು ಹೊಸ ದಾರಿಗಳನ್ನು ನೋಡೋದಂದರೆ ತುಂಬ ಆಸಕ್ತಿ. ಅದನ್ನು ನೀವು ನೋಡಿ ಹೇಳಿದ್ರಲ್ಲ ಉಡುಪಿ ನೋಡಲಿಕ್ಕೆ, ಈ ಈ ಕೊಡ್ಲಾಡಿ ಅನ್ನೋ ಗ್ರಾಮವನ್ನು ನಾನು ನೋಡಲೇ ಇಲ್ಲ. ಸೊ ಅದರಲ್ಲೂ ಕೂಡ ನೀವು ನಿಮ್ಮ ಗುಣ, ಸೊ ನಿಮ್ಮ ಅಲ್ಲಿ ನಿಮ್ಮ ಊರಿನ ಹಿರಿಯರು ಮಾತನಾಡೋದು, ಸೊ ಅಲ್ಲಿಯ ಕೃಷಿ ಚಟುವಟಿಕೆ ನಿಜಕ್ಕೂ ಕೂಡ ನನಗಿದು. ಆಮೇಲೆ ಇದಂತೂ ಮತ್ತೆ ಮಂಜು ಸರ್ ಅವರ ಇದು ನೋಡಿ, ಇದರ ಬಗ್ಗೆ ನನಗೆ ಆ ಕ್ರಾಂತಿಯ ನೆನಪಿನ ಬಗ್ಗೆ ನಂಗೆ ಗೊತ್ತೇ ಇರಲಿಲ್ಲ. ಹಾಂ, ಸೊ ಇಲ್ಲಿ ಒಂದು ಬುದ್ಧ, ನನಗೆ ಇಲ್ಲಿ ಇತಿಹಾಸದ ವಿಷಯದಲ್ಲಿ ಒಂದಷ್ಟು ಇದಿರ್ಬೋದು, ಯಾಕಂದ್ರೆ ಇದನ್ನ ಪ್ರಾಗೈತಿಹಾಸಿಕ ತಜ್ಞರು ಇದನ್ನು ಬೇರೆ ರೀತಿ ಗುರುತಿಸ್ತಾರೆ. ಆದ್ರೂ ಕೂಡ ಇಲ್ಲಿ ಬುದ್ಧನ ಒಂದು ಕುರುಹನ್ನ ನಾವು ನಿರೀಕ್ಷಿಸಕ್ಕೆ ಆಗುದೇ ಇಲ್ಲ. ಆ ಏನಂತ ಹೇಳಿದ್ರೆ ಬುದ್ಧನ ಅನುಯಾಯಿಗಳು ಇಲ್ಲಿ ಬಂದಿರಬಹುದು, ಇಲ್ಲಿ ತಪಸ್ಸುಗಳನ್ನು ಮಾಡಿರ್ಬೋದು, ಅದಕ್ಕೆ ಒಂದು ಬುದ್ಧನ ಜಡ್ಡು ಅಂತ ಹೆಸರು ಕೂಡ ಬಂದಿರಬಹುದು. ಸೊ ಪ್ರಾಗೈತಿಹಾಸಿಕ ಕೆಲವೊಂದು ವಿಚಾರಗಳು ಬೇರೆನೇ ಇರ್ಬೋದು, ಆದ್ರೆ ಇವತ್ತು ಬುದ್ಧನ ವಿಚಾರಗಳನ್ನ ಹಿಡ್ಕೊಂಡು ಈ ಜಾಗ ಪ್ರಸಿದ್ಧಿಗೆ ಬರಬೇಕು, ಆ ಈ ಜಾಗ ಉಳಿಬೇಕು, ಮುಖ್ಯವಾಗಿ ಉಳಿಬೇಕು, ಹಾ ಉಳಿಬೇಕು.
ಉಳಿಬೇಕು.
ಆಮೇಲೆ ಆ ಏನು ಗೊತ್ತಾ, ಹಿಂದಿನಿಂದ ಆ ಒಂದು ಅಂಬೇಡ್ಕರ್ ಆ ಒಂದು ತತ್ವವನ್ನ ಇವತ್ತಿಗೂ ಕೂಡ ಸಾರುವಂತಹ ಒಂದು ಅದ್ಭುತವಾದಂತಹ ಜಾಗ ಇದು. ಸೊ ಇಲ್ಲಿಗೆ ನೀವು ನನ್ನನ್ನು ಕರ್ಕೊಂಡ್ ಬಂದಿದ್ದೀರಿ, ಇದೆಲ್ಲವೂ ನಮಗೆ ಹೊಸ್ತು ಸರ್. ಸೊ ಅದರಿಂದ ನಾವು ಪ್ರತಿದಿನ ಏನು ಸುತ್ತಾಡ್ತೇವೆ ನೋಡಿ, ಎಲ್ಲವೂ ಹೊಸದಾಗಿ ನಮ್ಮ ಮುಂದೆ ಕಾಣ್ತದೆ.
ಹಾಂ, thank you ನಿಮ್ಮೆಲ್ಲ ಇಷ್ಟೊಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ. ನಿಮ್ಮ ಚಾನಲ್ ಇನ್ನಷ್ಟು ಜನರಿಗೆ ತಲುಪಲಿ, ಒಳ್ಳೆ ಬೆಳೀಲಿ, ಆಲ್ the best. ಇನ್ನಷ್ಟು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನೋಡೋಂಥ ಪ್ಲೇಸ್ಗಳು ನಿಮ್ಮ ಚಾನಲ್ ಮೂಲಕ ತೋರಿಸಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ.
Thank you, thank you, thank you sir.
Thank you.